ಹಾಯ್ ಹಲೋ ಫ್ರೆಂಡ್ಸ್, ಇದೇನಂತ ಗೊತ್ತಿದೆಯಾ ನಿಮಗೆ? ಇದು ಕಜ್ಜಾಯ, ಸಖತ್ ಟೇಸ್ಟಿಯಾಗಿರುತ್ತೆ. ಮೇಲಿಂದ ಗರಿ ಗರಿ ಕ್ರಿಸ್ಪಿಯಾಗಿ, ಒಳಗೆ ಸಾಫ್ಟಾಗಿರುತ್ತೆ. ನೋಡಿ ಎಷ್ಟು ಸಖತ್ತಾಗಿದೆ. ಹೇಗೆ ಮಾಡೋದಂತ ನೋಡಿ. ಇಲ್ಲಿ ನಾನು ಎರಡು ಕೆ ಜಿ ಅಕ್ಕಿ ಚೆನ್ನಾಗಿ ಎಲ್ಲ ಕಸ ಎಲ್ಲ ಆರಿಸ್ಕೊಂಡು ಮೂರು ದಿನ ನೆನೆಸ್ಕೊಂಡಿದ್ದೀನಿ. ಇದನ್ನು ಮೂರು ದಿನ ಚೆನ್ನಾಗಿ ನೀರಲ್ಲಿ ನೆನಿಬೇಕು. ಅದಾದ ಮೇಲೆ ಇದನ್ನು ಹೀಗೆ ಒಂದು ಕಾಟನ್ ಬಟ್ಟೆಯಲ್ಲಿ, ಒಂದು ನೆರಳಲ್ಲಿ, ಒಳಗೆ ಮನೆ ಒಳಗೇ ಕಾಟನ್ ಬಟ್ಟೆಯಲ್ಲಿ ಅದನ್ನು ನೀರು ಸೋರಕ್ಕೆ ಹಾಕ್ಕೊಂಡಿದ್ದೀನಿ. ಬರೀ ಅದು ನೀರು ಡ್ರೈ ಆದರೆ ಸಾಕು, ತೇವಾಂಶ ಹಾಗೆ ಇರಬೇಕು. ನೋಡಿ, ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಅವಾಗೆಲ್ಲ ಕುಟ್ಟಿ ಪಾಕ ತೆಗಿತಾಯಿದ್ರು, ಇವಾಗ ಮಿಕ್ಸಿಯಲ್ಲಿ ಪುಡಿ ಆಗುತ್ತಿದ್ದು. ಆ ತೇವಾಂಶ ಹಾಗೆ ಇರಲಿ, ಅದನ್ನು ಪುಡಿ ಮಾಡಿಕೊಂಡು ನೋಡಿ ಹೀಗೆ ಅದನ್ನು ಪುಡಿ ಮಾಡಿಕೊಂಡು ಹೀಗೆ ಜರಡಿ ಮಾಡ್ಕೊಳ್ಳಿ. ಆದಷ್ಟು ಸಣ್ಣ ಜರಡಿ ಜರಡಿ ಮಾಡಿ, ಅಂದರೆ ಪುಡಿ ಸಣ್ಣಗೆ ಬರಲಿ. ಇದನ್ನು ಮತ್ತೆ ಮತ್ತೆ ಎರಡು ಮೂರು ಸರಿ ಮಿಕ್ಸಿ ಮಾಡಿಕೊಂಡ್ರು ನಿಮಗೆ ಪುಡಿ ಚೆನ್ನಾಗಾಗುತ್ತೆ. ನಾನಿಲ್ಲಿ ಎರಡು ಕೆ ಜಿ ಅಕ್ಕಿ ತೊಗೊಂಡಿರೋದ್ರಿಂದ ಇಪ್ಪತ್ತು ಅಚ್ಚು ಬೆಲ್ಲ, ಒಂದು ಕೆ ಜಿಗೆ ಹತ್ತು ಅಚ್ಚು ಬೆಲ್ಲ, ಸ್ವಲ್ಪ ಸಕ್ಕರೆ, ಅದು ಸ್ವೀಟ್ ಚೆನ್ನಾಗಿ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಒಂದು ಮೂರು ನಾಲ್ಕು ಸ್ಪೂನ್ ಸಕ್ಕರೆ ಮತ್ತು ಎರಡು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಪಾಕ ಮಾಡೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಬೆಲ್ಲದಲ್ಲಿ ತುಂಬ ಕಸ ಇರುತ್ತೆ. ಸೊ ಸ್ವಲ್ಪ ಬೆಲ್ಲ ಕರ್ಗದ ಮೇಲೆ ನಾನೀಗ ಸೋಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಕಸ ಇದೆ. ಸೋಸ್ಕೊಂಡು ಅದು ಸ್ವಲ್ಪ ಕುದಿಯೋಕ್ಕೆ ಬಿಡಿ, ಬೆಲ್ಲದ ಪಾಕ ಸ್ವಲ್ಪ ಕುದೀಲಿ. ಇದನ್ನ ಇಲ್ಲಿ ಸರಿ ನೋಡ್ಕೊಳ್ಳಿ, ಬೆಲ್ಲದ ಪಾಕ ಹೇಗೆ ಬರಬೇಕಂತ. ನಿಮಗೆ ಬೆಲ್ಲದ ಪಾಕ ಗಟ್ಟಿ ಆದರೆ ಕಜ್ಜಾಯ ಫುಲ್ ಕಟಕ್ ಕಟಕ್ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಹೀಗೆ ಒಂದು ತಟ್ಟೆಯಲ್ಲಿ ನೀರಿಟ್ಕೊಂಡು ಆ ಪಾಕ ಆಗಿರುತ್ತಲ್ಲ, ಅದನ್ನು ಒಂದು ಎರಡು ಮೂರು ಡ್ರಾಪ್ ಹಾಕಬೇಕು. ಅದು ಹಿಂಗೆ ಹೇಳಿದ್ರೆ ನೋಡಿ, ಅದು ಗಂಟು ಥರ ಬರಬೇಕು ಪಾಕ. ಹಿಂಗೆ ಹಾಕ್ಕೊಂತಿರಲ್ಲ, ಹಿಂಗೆ ಹೇಳಿದ್ರೆ ನೋಡಿ ಒಂದು ಲೈನ್ ಬರುತ್ತಲ್ಲ, ಆ ಥರ ಲೈನ್ ಬರಬೇಕದು. ಮತ್ತು ಹಿಂಗೆ ಕೂಡ್ಸಿದ್ರೆ ಗಂಟು ಥರ ಕೂರಬೇಕು, ಅದು ನೀರಲ್ಲಿ ಮಿಕ್ಸ್ ಆಗಬಾರ್ದು. ಹಂಗೆ ಬಂದರೆ ಪಾಕ ಸರಿಗೆ ಬಂದಿದೆ ಅಂತ, ಪರ್ಫೆಕ್ಟಾಗಿ ಬಂದಿರತ್ತೆ ಅಂತ. ಸೊ ಆ ಹದಕ್ಕೆ ಬಂದಾಗ ಪುಡಿ ಮಾಡಿಟ್ಕೊಂಡಿದ್ದೇವಲ್ಲ ಅಕ್ಕಿ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಂಟು ಗಂಟು ಆಗ್ತಾ ಇರುತ್ತಿದು, ಅದನ್ನು ಬಿಡಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಎಮರ್ಜೆನ್ಸಿಗೆ ಅಂತ ನಾನು ಇನ್ ಕೇಸ್ ಪಾಕ ತೆಳು ಆದರೆ ಅಂತ ನಾರ್ಮಲ್ ಅಕ್ಕಿ ಹಿಟ್ಟು ಬರುತ್ತಲ್ಲ, ಅದು ಒಣಗಿರೋ ಅಕ್ಕಿ ಹಿಟ್ಟು, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಪಾಕ ತೆಳು ಆಯ್ತು ಇಲ್ಲಿ, ನಾನು ಸ್ವಲ್ಪ ಅದನ್ನು ಒಣಗಿರೋ ಅಕ್ಕಿ ಹಿಟ್ಟು ಕೂಡ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ನೋಡಿ, ನಾನಿದು ಅಕ್ಕಿ ಹಿಟ್ಟು ಒಂದು ಒಂದು ಅರ್ಧ ಬೌಲ, ಅದು ಒಂದು ಅರ್ಧ ಬಟ್ಲಷ್ಟು ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಮನೇಲಿ ಮಾಡಿದ್ದು ಸ್ವೀಟು, ಓಕೆನಾ. ಗುರು ಶುಕ್ರವಾರ ಹಬ್ಬ ಇತ್ತಲ್ವ, ಸೋಮವಾರ ಬೆಳಿಗ್ಗೆ ನೆನೆಸಿರೋದಿದು. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಬುಧವಾರ ನೈಟು ಇದನ್ನು ಪುಡಿ ಮಾಡಿ ಪಾಕ ತೆಗೆದು ಇಟ್ಕೊತಾ ಇರೋದು, ಓಕೆನಾ. ಮೂರು ದಿನ ಅಕ್ಕಿ ಚೆನ್ನಾಗಿ ನೆಂದರೆ ಮಾತ್ರ ನಿಮಗೆ ಕಜ್ಜಾಯ ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ. ಹಿಂಗೆ ಉಂಡೆ ಮಾಡಿದ್ರೆ ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ, ಅಂದರೆ ಗುರುವಾರ ಬೆಳಿಗ್ಗೆ ಹಿಂಗೆ ಮುಟ್ಟಿದ್ರೆ ಈ ಥರ ಉಂಡೆ ಚೆನ್ನಾಗಿ ಬರುತ್ತೆ ನೋಡಿ, ಸಕ್ಕತ್ತಾಗಿದೆ. ಮತ್ತು ಇದನ್ನು ನೀವು ಸ್ಟೋರ್ ಕೂಡ ಮಾಡಿ ಇಟ್ಕೋಬೋದು. ಒಂದು ಹತ್ತು ಹದಿನೈದು ದಿನ ನೀವು ಇದನ್ನು ಇಟ್ಕೋಬೋದು, ಫ್ರಿಡ್ಜಲ್ಲಿ ಕೂಡ ಇಟ್ಕೊಳ್ಬೋದು, ಹಾಳಾಗಲ್ಲ. ಇಲ್ಲಿ ಈ ಥರ ಉಂಡೆ ಮಾಡಿಕೊಂಡು ಎಳ್ಳೊಳಗಡೆ ಮುಳುಗಿಸಿ ಹಿಂಗೆ ತಟ್ಟಿ ಹಾಕ್ತಾಯಿದ್ದೀನಿ. ನೀವು ಗಸಗಸೆ ಕೂಡ ಹಾಕ್ತಾರೆ ಸ್ವಲ್ಪ ಜನ, ಅದು ಬೇಕಿದ್ರೆ ನೀವು ಗಸಗಸೆನೂ ಹಾಕಿ. ನಮ್ಮ ಮನೇಲಿ ಎಳ್ಳು ಹಾಕ್ತೀವಿ. ಹಾಕಿ ನಿಧಾನ ಲೋ ಫ್ಲೇಮಲ್ಲಿ ನಿಧಾನ ಕಾಯಿಸಿ. ನಾನು ಪುಟಾಣಿದೊಂದು ಕಜ್ಜಾಯ ಹಾಕಿದ್ದೀನಿ, ಎಣ್ಣೆ ಕಾದಿದೆಯೋ ಇಲ್ಲ ನೋಡೋಕ್ಕೆ. ಸೊ ಈ ನೋಡಿ, ಈ ಥರ ಕೆಂಪಗೆ ಬಣ್ಣ ಬರಬೇಕು, ಗೋಲ್ಡನ್ ಬ್ರೌನ್ ಬರುತ್ತಲ್ಲ ಆ ಥರ ಬಂದರೆ ತೆಗೀರಿ. ಕಜ್ಜಾಯ ಸಖತ್ತಾಗಿರತ್ತೆ. ಅವಾಗೆಲ್ಲ ಅಜ್ಜಿ ಕಾಲದಲ್ಲಿ ಮಾಡ್ತಿದ್ದಿದ್ದು ಕಜ್ಜಾಯ, ಈಗಂತೂ ಇಷ್ಟು ಚೆನ್ನಾಗಿರೋ ಕಜ್ಜಾಯ ಸಿಗೋದೇ ಇಲ್ಲ ಹೊರಗೆ. ಸೂಪರಾಗಿದೆ. ಹೇಗೆ ಟ್ರೈ ಮಾಡಿ, ಹೇಗಿತ್ತಂತೆ ತಿಳಿಸಿ. Thank you for watching.